ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯಲ್ಲಿ ಜನರಿಗೆ ತುಂಬ ತೊಂದರೆ ಬಂತು. ಮಳೆ ಬರಲಿಲ್ಲ, ಬೆಳೆ ಬೆಳೆದಿಲ್ಲ, ಎಲ್ಲರೂ ಹಸಿವಿನಿಂದ ಬಳಲತೊಡಗುತ್ತಿದ್ದರು. ಆ ಹಳ್ಳಿಯ ಹತ್ತಿರದ ಅರಣ್ಯದಲ್ಲಿ ಒಬ್ಬ ಋಷಿ ತಪಸ್ಸು ಮಾಡುತ್ತಿದ್ದರು. ಜನರು ಅವರ ಬಳಿಗೆ ಹೋಗಿ ಹೇಳಿದರು, ಋಷಿವರ್ಯ, ನಮಗೆ ಆಹಾರ ಸಿಗುತ್ತಿಲ್ಲ, ನಾವು ಏನು ಮಾಡಬೇಕು? ಋಷಿಯು ದೇವರನ್ನು ಪ್ರಾರ್ಥಿಸಿದರು. ದೇವರು ದಯಪಾಲಿಸಿ ಒಂದು ಅತ್ತಿ ಮರವನ್ನು ಉಂಟು ಮಾಡಿದರು. ಆಹಾ, ಎಂಥ ಅದ್ಭುತ ಅಲ್ಲವೇ? ಆ ಅತ್ತಿ ಮರದಲ್ಲಿ ದೊಡ್ಡ ದೊಡ್ಡ ಹಣ್ಣುಗಳು ತುಂಬಿ ಬಂದವು. ಹಣ್ಣುಗಳು ಸಿಹಿಯಾಗಿದ್ದು ಎಲ್ಲರೂ ಅದನ್ನು ತಿಂದಿದರು. ಹಕ್ಕಿಗಳು, ಕಾಡು ಮೃಗಗಳು, ಜನರೆಲ್ಲರೂ ಸಂತೋಷಪಟ್ಟರು. ಆ ದಿನದಿಂದ ಜನರು ಅತ್ತಿ ಮರವನ್ನು ದೇವರ ಕೊಡುಗೆ ಎಂದು ಪೂಜಿಸುತ್ತಾ ಬಂದರು. ಅತ್ತಿ ಮರ ನಮಗೆ ಆಹಾರ, ಆರೋಗ್ಯ, ಸಂತೋಷ ಕೊಡುವ ದೇವರ ಆಶೀರ್ವಾದ ಎಂದು ಹೇಳಲಾಗುತ್ತದೆ. ಬೌದ್ಧ ಗ್ರಂಥಗಳಲ್ಲಿಯೂ Udumbara ಎಂದು ಕರೆಯಲಾಗುತ್ತದೆ ಅತ್ತಿ ಮರವನ್ನು. ಅಪರೂಪದ ಹೂ ಸಾವಿರಾರು ವರ್ಷಗಳಿಗೊಮ್ಮೆ ಮಾತ್ರ ಅರಳುತ್ತದೆ ಎಂದು ಹೇಳಲಾಗುತ್ತದೆ. ಅದು ಅರಳಿದರೆ ಅದೊಂದು ಅದ್ಭುತ ದೈವಿಕ ಘಟನೆ ಎಂದು ಆ ಸಮಯದಲ್ಲಿ ಮಹಾ ವ್ಯಕ್ತಿಯ ಜನ್ಮ ಅಥವಾ ಧರ್ಮದ ಪುನರ್ಜೀವನವಾಗುತ್ತದೆ ಎಂದು ಈಗಲೂ ಕೂಡ ನಂಬಿಕೆ ಇದೆ. ಆದ್ದರಿಂದ ಜನರು ಅತ್ತಿ ಮರವನ್ನು ದೈವ ವೃಕ್ಷವೆಂದು ಆರಾಧನೆ ಮಾಡುತ್ತಾ ಬಂದಿದ್ದಾರೆ.